Hi friends, welcome to my channel. Friends, ಇವತ್ತು ಕೆಲವೊಂದು ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಟಿಪ್ಸ್ ಏನಾದರೂ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ಸ್ಟಿಕ್ಕರ್ಸ್ ಅಂತೂ ನಾವು ಎಲ್ಲರೂ ಯೂಸ್ ಮಾಡ್ತಾ ಇರ್ತೀವಿ. ಸ್ಟಿಕ್ಕರ್ ಎಲ್ಲ ಯೂಸ್ ಆದಮೇಲೆ ಈ ಪೇಪರ್ನ ನಾವು ಖಾಲಿ ಪೌಚ್ ಅಂತ ಬಿಸಾಕ್ತಾ ಇರ್ತೀವಿ. ಆ ಥರ ಬಿಸಾಕೋ ಬದಲು ನಾವು ಈ ಥರ ಪೌಚ್ ಥರ ನಾವು ಕ್ಯಾರಿ ಮಾಡ್ಬೋದು. ನೋಡಿ, ಫಸ್ಟು ಈ ಥರ ಓಪನ್ ಇರುತ್ತಲ್ವ, ಟೂ ಸೈಡ್ ಓಪನ್ ಇರುತ್ತೆ. ಫಸ್ಟು ಕೆಳಗಡೆ ಮತ್ತು ಒಂದು ಸೈಡನ್ನ ನಾವು ಪಿನ್ ಸಹಾಯದಿಂದ, ಸ್ಟ್ಯಾಪ್ಲರ್ ಸಹಾಯದಿಂದ ಪಿನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಸೈಡು ಮತ್ತು ಈ ಸೈಡು, ಮೂರು ಸೈಡ್ ಓಪನ್ ಇರುತ್ತೆ. ಟೂ ಸೈಡ್ ನಾವು ಕ್ಲೋಸ್ ಮಾಡ್ಕೋಬೇಕು. ಒಂದು ಸೈಡ್ ನೋಡಿ ಆರಾಮಾಗಿ ಇಲ್ಲಿ ಓಪನ್ ಇರುತ್ತೆ. ಈ ಪ್ಲೇಸಲ್ಲಿ ನಾವು ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು ಮತ್ತು ಆಧಾರ ಕಾರ್ಡು ಮತ್ತು ನಿಮ್ಮ ಫೋಟೋಸ್, ಯಾವುದಾದ್ರೂ ಫೋಟೋಸ್ ಇದ್ದರೆ ಈ ಥರ ಯಾವುದೇ ಇರಲಿ, ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು ಯಾವುದಾದ್ರೂ ಪರವಾಗಿಲ್ಲ. ನೋಡಿ, ಎಷ್ಟಾದರೆ ಅಷ್ಟು ನಾವು ಇದರಲ್ಲಿ ಇಟ್ಕೋಬೋದು. ದುಡ್ಡು ಸಮೇತ ಇಟ್ಕೋಬೋದು, ಬಿದ್ದೋಗೋಲ್ಲ. ನೋಡಿ, ನಾವು ಎಷ್ಟೇ ಈ ಥರ ಕೆಳಗೆ ಕುದುರಿಸಿದ್ರೂ, ಶೇಕ್ ಮಾಡಿದ್ರೂ ಕೆಳಗಡೆ ಬೀಳಲ್ಲ. ಇದು ಆರಾಮಾಗಿ ನಾವು ಬ್ಯಾಗಲ್ಲಿ ಕ್ಯಾರಿ ಮಾಡ್ಬೋದು ಫ್ರೆಂಡ್ಸ್. ಈಗ ನೆಕ್ಸ್ಟು ನೋಡಿ, ಸೇಫ್ಟಿ ಪಿನ್ಸ್ನ ನಾವು ಎಲ್ಲಾದರೂ ಯೂಸ್ ಮಾಡಬೇಕು. ಎಲ್ಲೊಂದು ಫಂಕ್ಷನ್ಗೆಲ್ಲ ಹೋದಾಗ ತಕ್ಷಣಕ್ಕೆ ನಮ್ಗೆ ಬೇಕು ಅಂದಾಗ ಸಿಕ್ಕೋದೇ ಇಲ್ಲ ಎಷ್ಟು ಹುಡುಕಿದ್ರು. ನೋಡಿ, ಆ ಥರ ಇದ್ದಾಗ ಮನೆಯಲ್ಲಿರುವಂಥ ಯಾವುದಾದ್ರೂ ಒಂದು ಬಳೆ ತೊಗೊಳ್ಳಿ. ಮೆಟಲ್ ಆದರೂ ಪರವಾಗಿಲ್ಲ, ಗಾಜಿನ ಬದಲು ಮೆಟಲ್ ತೊಗೊಳ್ಳಿ. ಗಾಜಿದಾದರೆ ಒಡೆದೋಗೋ ಚಾನ್ಸ್ ಇರುತ್ತೆ. ನೋಡಿ, ಎಲ್ಲ ಪಿನ್ಸು ನಾನು ಈ ಥರ ಬಳೆಗೆ ಇಟ್ಕೊತಾ ಇದ್ದೀನಿ. ಈ ಥರ ಹಾಕಿ ಇಟ್ಕೊಳೋದ್ರಿಂದ ಒಂದೇ ಕಡೆ ಇರುತ್ತೆ, ನಮ್ಗೆ ಬೇಕು ಅಂದಾಗ ಆರಾಮಾಗಿ ತೊಗೊಂಡು ಯೂಸ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ವಿಡಿಯೋಗೆ ಸಪೋರ್ಟ್ ಮಾಡಿ. ಈಗ ನೋಡಿ, ನಾವು ಸಿರಪ್ ಬಾಟಲ್ಸ್ನ ಮಕ್ಳಿಗೆ, ಮನೆಯಲ್ಲಿರುವಂಥ ಮಕ್ಳಿಗೆ ಇದ್ದರೆ ಸಿರಪ್ ಬಾಟಲ್ಸ್ ಅಂತೂ ನಾವು ಯೂಸ್ ಮಾಡ್ತಾಯಿರ್ತೀವಿ. ಎಲ್ಲಾದರೂ ಊರುಗಳ್ಗೆ ಹೋಗಬೇಕು ಅಂದರೆ ನಾವು ಹುಷಾರಿಲ್ಲದೆ ಫಸ್ಟೇ ಮುಂಜಾಗ್ರತೆಯಾಗಿ ನಾವು ಸಿರಪ್ಸ್ನೆಲ್ಲ ಕ್ಯಾರಿ ಮಾಡ್ತೀವಲ್ವ. ನೋಡಿ, ಬ್ಯಾಗಲ್ಲಿ ಇಟ್ಕೊಂಡೋಗಿ ಈ ಥರ ಬಿದ್ದೋಗ್ತಾ ಇರುತ್ತೆ, ಬಿದ್ದೋಗಿ ಸಿರಪ್ ಎಲ್ಲ ವೇಸ್ಟ್ ಆಗ್ತಾ ಇರುತ್ತೆ. ಆ ಥರ ಇದ್ದಾಗ ನೋಡಿ, ಒಂದು ರಬ್ಬರು ನಾವು ಜಡೆಗೆ ಹಾಕ್ತೀವಲ್ವ, ಆ ಥರ ಒಂದು ರಬ್ಬರ್ ಬ್ಯಾಂಡನ್ನ ಒಂದು ಪಿನ್ ಹಾಕ್ಕೊಂಡು ಬ್ಯಾಗ್ಗೆ ಒಂದು ಸೈಡ್ಗೆ ನಾನು ಸಿರಪ್ ಬಾಟಲ್ಗೆ ಈ ಥರ ಸಿಕ್ಸ್ಕೊಂಡಿದ್ದೀನಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ. ಆ ಥರ ನಾವು ಹಾಕ್ಕೊಳೋದ್ರಿಂದ ಸಿರಪ್ಪು ಕೆಳಗಡೆನೂ ಬೀಳಲ್ಲ, ಹಾಗೆ ಲೀಕು ಆಗಲ್ಲ, ಚೆಲ್ಲೋಗೋದಿಲ್ಲ ಫ್ರೆಂಡ್ಸ್. ನಾವು ಹೆಂಗೆ ಇಟ್ಟಿರ್ತೀವೋ ಹಂಗೆ ಇರುತ್ತೆ. ನಾವು ಎಷ್ಟು ದೂರ ಬೇಕಾದರೂ ಕ್ಯಾರಿ ಮಾಡ್ಬೋದು. ನೋಡಿ, ನಾವು ಯೂಸ್ ಮಾಡೋವಂಥ ಟೆಸ್ಟಿಂಗ್ ಗ್ಲಾಸ್ ಆಗಿರ್ಬೋದು, ಇಲ್ಲಾಂದರೆ ನಾವು ಕೂಲಿಂಗ್ ಯೂಸ್ ಮಾಡ್ತೀವಲ್ಲ ಗ್ಲಾಸಸ್, ಅವಾದರೂ ಯಾವುದಾದ್ರೂ ಪರವಾಗಿಲ್ಲ. ಶೈನಿಂಗ್ ಕಡಿಮೆ ಆಗಿದೆ ಅಂತಂದರೆ ಅದರಲ್ಲಿ ಸ್ವಲ್ಪ ದಿನ ಯೂಸ್ ಮಾಡ್ತಾ ಮಾಡ್ತಾ ಬ್ಲರ್ ಕಾಣಿಸ್ತಾ ಇರುತ್ತೆ, ಸರಿಯಾಗಿ ಕಾಣೋದಿಲ್ಲ. ಹಾಗಿದ್ದಾಗ ನೋಡಿ, ಸ್ವಲ್ಪನೇ ಸ್ವಲ್ಪ ವ್ಯಾಸಲಿನ್ನ ಆ ಗ್ಲಾಸ್ಗೆ ಹಚ್ಕೊಂಡು ಈ ಥರ ವೆಲ್ವೆಟ್ ಕ್ಲಾತ್ ಅಂತೂ ಇದ್ದರೆ ಎಲ್ಲ ಕರ್ಚಿಪೆಲ್ಲ ಇರುತ್ತಲ್ವ ಸಣ್ಣ ಮಕ್ಕಳದು, ಆ ಥರ ಕ್ಲಾತಲ್ಲಿ ಈ ಥರ ನಾವು ನೀಟಾಗಿ ಎರಡು ಕಡೆಯೂ ಒರೆಸ್ಕೊಳೋದ್ರಿಂದ ಗ್ಲಾಸು ತುಂಬಾ ಕ್ಲಿಯರಾಗಿರುತ್ತೆ. ಹಾಗೆ ಡಸ್ಟ್ ಎಲ್ಲ ಏನೇ ಇದ್ರೂ ನೀಟಾಗಿ ರಿಮೂವ್ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗು ಬರುತ್ತೆ. ಇದೆ ಅಂತಲ್ಲ, ನಿಮ್ಮಲ್ಲಿ ಯಾವುದೇ ಕೂಲಿಂಗ್ ಗ್ಲಾಸ್ ಇದ್ರೂ ಇದೇ ಮೆಥಡ್ ಫಾಲೋ ಮಾಡೋದ್ರಿಂದ ಇವು ಸ್ಪೆಕ್ಸು ತುಂಬಾ ಹೊಳಿತಾ ಇರುತ್ತೆ, ಸ್ವಲ್ಪನೂ ಗಲೀಜಾಗಲ್ಲ. ಖಂಡಿತ ವಿಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡಿ.
ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಹೊಳಿತಾ ಇದೆ ಅಂತ. ನೋಡಿ, ನಾನು ಫೋನು ಬಾಕ್ಸ್ ಅಂತೂ ಫೋನ್ ಅಂತೂ ಯೂಸ್ ಮಾಡ್ತೀವಿ, ಮತ್ತು ಈ ಬಾಕ್ಸ್ನ ಬಿಸಾಡ್ತಾ ಇರ್ತೀವಿ. ಬಿಸಾಕೋ ಬದಲು ನೋಡಿ ನಾನು ಇಲ್ಲಿ ಬಿಸಾಕ್ದಿರ ಹಂಗೆ ಇಟ್ಕೊಂಡಿದ್ದೆ. ಮಕ್ಕಳೆಲ್ಲ ತುಂಬ ಗಲೀಜು ಮಾಡಿದ್ದಾರೆ, ಅದನ್ನು ನಾನೊಂದು ಸೈಡ್ಗೆ ಹಾಕಿದ್ದೆ. ಅದನ್ನು ಯಾವ ರೀತಿ ಯೂಸ್ ಮಾಡ್ಕೊಳೋದು ಅಂತ ತೋರಿಸ್ತೀನಿ. ಫಸ್ಟು ಒಂದು ಪೇಪರ್ ತೊಗೊಂಡು ಅದು ಎಷ್ಟು ಸೈಜ್ ಇದೆಯೋ ಅಷ್ಟು ಸೈಜ್ಗೆ ನಾನು ಫೋಲ್ಡ್ ಮಾಡಿಕೊಂಡು ತಳಕ್ಕೆ ಪೇಪರ್ ಹಾಕ್ಕೊತಾ ಇದ್ದೀನಿ. ನ್ಯೂಸ್ ಪೇಪರ್ ಇಲ್ಲ, ಅದಕ್ಕೆ ನಾನು ಈ ಶೀಟ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ನ್ಯೂಸ್ ಪೇಪರ್ ಇದ್ದರೆ, ಯಾವ ಪೇಪರ್ ಇದ್ದರೆ ಅದನ್ನು ಹಾಕ್ಕೋಬೋದು. ನೋಡಿ, ತಳಕ್ಕೆ ಈ ಥರ ಪೇಪರ್ ಹಾಕ್ಕೊಂಡು ನಾವು ಯೂಸ್ ಮಾಡುವಂಥ ನೈಲ್ ಪಾಲಿಷು, ಲಿಪ್ಸ್ಟಿಕ್ಸು ಎಲ್ಲ ಒಂದೇ, ಎಲ್ಲಂದರೆ ಅಲ್ಲೇ ಹಾಕ್ಬಿಟ್ಟಿರ್ತೀವಲ್ವ, ಎಲ್ಲ ಒಂದೇ ಕಡೆ ಇರಬೇಕು ಅಂದರೆ ನೋಡಿ ಈ ಥರ ನಾವು ರೀಯೂಸ್ ಮಾಡ್ಕೋಬೋದು. ಈ ಥರ ಬಾಕ್ಸಸ್ಗಳನ್ನ ಬಿಸಾಕೋ ಬದಲು ನಾವು ಈ ಥರ ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಈ ಥರ ಕ್ಯಾರಿ ಮಾಡೋದ್ರಿಂದ ನೋಡಿ ಎಷ್ಟು ನೀಟಾಗಿ ಇರುತ್ತೆ, ಒಂದೇ ಕಡೆ ಇರುತ್ತೆ. ನಾವು ಬೇಕು ಅಂದಾಗ ತಕ್ಷಣಕ್ಕೆ ಹಂಗೆ ಎತ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ. ಈ ರೀತಿ ನಾವು ಅದನ್ನು ಡೆಕೋರೇಟ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ನಾವು ಎಲ್ಲಾದರೂ ಬಸ್ಸಲ್ಲಿ ಹೋಗಬೇಕು ಅಂದರೆ ಚೇಂಜೇ ಆಗಲಿ, ಇಲ್ಲ ಮನೆ ಬೀಗ ಆಗಲಿ, ಈ ಥರ ಬ್ಯಾಗಲ್ಲೇ ಎತ್ಕೊಂಡು ಹೋದಾಗ, ವ್ಯಾನಿಟಿ ಬ್ಯಾಗಲ್ಲಿ ಎತ್ಕೊಂಡು ಹೋದಾಗ ಎಲ್ಲಂದ್ರಲ್ಲೇ ಹಾಕ್ಬಿಟ್ಟಿರ್ತೀವಿ. ಚೇಂಜ್ ಬೇಕು ಅಂದಾಗ ತಕ್ಷಣಕ್ಕೆ ಸಿಕ್ಕೋದೇ ಇಲ್ಲ, ಹುಡುಕ್ಲಾಡ್ತಾ ಇರ್ತೀವಿ. ನೋಡಿ, ಆ ಥರ ಟೆನ್ಷನ್ ಇಲ್ಲದೆ ಇರೋ ಥರ ಈ ಥರ ಒಡವೆ ಎಲ್ಲ ತೊಗೊಂಡೋಗಿ ಈ ಥರ ಪರ್ಸ್ ಅಂತೂ ಕೊಟ್ಟೇ ಕೊಟ್ಟಿರ್ತಾರೆ. ಇದನ್ನು ಬಿಸಾಡೋ ಬದಲು ನೋಡಿ ಈ ಥರ ಪರ್ಸಲ್ಲಿ ನಾವು ಚೇಂಜಸ್, ಬಸ್ಸಿಗೆ ಹೋಗುವಾಗ ಚೇಂಜು, ಚಿಲ್ಲರೆ ಕಾಸೆಲ್ಲ ಇದರಲ್ಲಿ ಹಾಕ್ಕೊಂಡು, ಮನೆ ಬೀಗನೂ ಸಮೇತ ಇದನ್ನು ಇದರಲ್ಲಿ ಹಾಕ್ಕೊಂಡು ಒಂದು ಪಿನ್ ಹಾಕ್ಕೊಂಡು ನಾವು ಬ್ಯಾಗ್ಗೆ ಒಳಗಡೆ ಪಿನ್ ಹಾಕ್ಕೊಳೋದ್ರಿಂದ ನಾವು ಬೇಗನೆ ಸಿಕ್ಕುತ್ತೆ, ಹುಡ್ಕ್ಲಾಡೋ ಪ್ರಮೇಯ ಇರಲ್ಲ ಫ್ರೆಂಡ್ಸ್. ತಕ್ಷಣಕ್ಕೆ ನಾವು ಹಂಗೆ ಚೇಂಜ್ ತಕ್ಕೊಂಡು ಕೊಡ್ಬೋದು. ಹಾಗೆ ಮನೆ ಬೀಗನೂ ಹುಡ್ಕ್ಲಾಡಬೇಕು, ಅರ್ಜೆಂಟ್ಗೆ ಹುಡುಕ್ತಾ ಇರ್ತೀವಿ ಎಲ್ಲಿ ಎಲ್ಲಿ ಆ ಮೂಲೆಗೆ ಹೋಗಿ ಸೇರ್ಕೊಂಡಿರುತ್ತೋ ಅಂತ. ಆ ಟೆನ್ಷನ್ ಇಲ್ದಿರ ಆರಾಮಾಗಿ ನಾವು ಬೀಗನೇ ಆಗಲಿ ಚೇಂಜೇ ಆಗಲಿ ಈ ಥರ ಕ್ಯಾರಿ ಮಾಡೋದ್ರಿಂದ ಆರಾಮಾಗಿ ನಮಗೆ ಬೇಗನೆ ಸಿಕ್ಕುತ್ತೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ನೋಡೋಣ. ನೋಡಿ, ಇವಾಗ ಮಳೆಗಾಲ ಅಂತೂ ಬಂದಿದೆ, ಎಲ್ಲರೂ ಛತ್ರಿನ ಸಾಮಾನ್ಯವಾಗಿ ಉಪಯೋಗಿಸ್ತಾ ಇರ್ತೀವಲ್ವ. ಉಪಯೋಗಿಸಿದಾಗ ನೋಡಿ ಒಂದೊಂದು ಸಾರಿ ಒಂದೊಂದು ಛತ್ರಿಗೆ ಈ ಥರ ವೆಲ್ಕ್ರೋ ಹೊಲ್ಟೋಗಿ ಕಿತ್ತೋಗಿರುತ್ತೆ. ಅದು ಎಷ್ಟೇ ನಾವು ಸುತ್ತಿಟ್ರೂ ಮತ್ತೆ ಈ ಥರ ಹರಡ್ಕೊಳ್ತಾ ಇರುತ್ತೆ. ಆದರೆ ಮಕ್ಳ ಕೈಗೆಲ್ಲ ಸಿಕ್ಕಿದಾಗ ಅದನ್ನು ಕಿತ್ತಾಕಿ ಎಲ್ಲ ಹಾಳು ಮಾಡಿಕ್ಬಿಡ್ತಾರೆ. ನೋಡಿ, ಆ ಥರ ಇದ್ದಾಗ ವೆಲ್ಕ್ರೋ ಇಲ್ಲ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್, ಒಂದೇ ಒಂದು ಬಳೆ ಇದ್ದರೆ ಸಾಕು, ಆರಾಮಾಗಿ ನಾವು ಛತ್ರಿನ ಸುತ್ತಿಡಿಬೋದು. ನೋಡಿ, ಈ ಥರ ನೀಟಾಗಿ ಫಸ್ಟು ಸುತ್ಕೊಂಡ್ಬಿಟ್ಟಿದ್ದೀನಿ. ಚಿಕ್ಕ ಮಕ್ಕಳದು ಬಳೆ ಇದು ನನ್ನ ಮಗಳ ಬಳೆ. ನೋಡಿ, ಈ ಸಣ್ಣ ಬಳೆನ ಈ ಥರ ಹಾಕ್ಕೊಳೋದ್ರಿಂದ ನೀಟಾಗಿ ಸೆಂಟ್ರಿಗೆ ಅದು ಗ್ರಿಪ್ಪಾಗಿರುತ್ತೆ, ಓಪನ್ ಆಗೋಲ್ಲ ಫ್ರೆಂಡ್ಸ್. ನೋಡಿ ಎಷ್ಟೇ ಗ್ರಿಪ್ಪಾಗಿರುತ್ತೆ ಅಂತ ನೋಡ್ತಾ ಇರ್ಬೋದು ನೀವೇ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ.